ಹೀರಾಳ ಎಳೆ ಮನಸ್ಸನ್ನು ಆಂಟೋನಿ ಎಷ್ಟೊಂದು ಗಾಯಗೊಳಿಸಿದ್ದಾನೆ. ಅವನು ತನ್ನ ಎದುರಿಗೆ ಇದ್ದಿದ್ರೆ ಚಿಕ್ಕಂದಿನಿಂದ ಕುಡಿದ ಹಾಲಿನ ಸಮೇತ ಹೊರಬರುವಂತೆ ಹೊಡಿಬೇಕನ್ನಿಸ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಖುಷಿ ತಮ್ಮ ಪ್ರಾಣವಾದ ಮಗುವನ್ನು ಇಲ್ಲದಂತೆ ಮಾಡ್ದ. ಆ ವಿಷಯ ನೆನಪಾದರೆ ಸಾಕು, ಮೈಯಲ್ಲಿನ ಶಕ್ತಿಯೆಲ್ಲ ಹೋದಂತಾಗತ್ತೆ. ಯೋಚನೆಗಳ ಸುಳಿಯಲ್ಲಿ ಸಿಲುಕಿ ಹೋಗ್ತಾಳೆ. ಮನಸ್ಸು ಮತ್ತು ದೇಹ ಎರಡೂ ನೋವಿನಿಂದ ಭಾರವಾಗಿ ಅಲ್ಲಿಯೇ ಮೆಟ್ಟಿಲ ಮೇಲೆ ಕೂರೋದಕ್ಕೆ ಹೋಗ್ತಿದ್ದ ಅವಳು ಅಷ್ಟರಲ್ಲಿ ಗಾಳಿಯಲ್ಲಿ ತೇಲಿದಂತಾಯಿತು. ತಲೆ ಎತ್ತಿ ನೋಡಿದ್ರೆ ನಂಬಲಾಗದ ಸತ್ಯ ಕಣ್ಮುಂದಿತ್ತು. ಅರ್ಜುನ್. ಅವಳು ಅವನ ಕೈಲಿದ್ಲು. ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ಹಾಗ್ಯಾಕೆ ಹೊರಟೋದೆ ಅಂತ ಅನ್ವಿಕಾ ಕೇಳಿದ್ಲು. ಅವನ ಕಣ್ಣುಗಳನ್ನ ಸ್ವಲ್ಪ ಸಣ್ಣಗೆ ಮಾಡ್ದ. ಆ ಜೇನುತುಪ್ಪದಂಥ ಕಣ್ಣುಗಳ ಭಾಷೆ ಅವನಿಗೆ ಗೊತ್ತಿಲ್ವೇ? ದೃಷ್ಟಿ ಪಕ್ಕಕ್ಕೆ ತಿರುಗಿಸ್ತಾ ಅರ್ಜುನ ಕೊರಳಿಸುತ್ತಾ ಕೈ ಹಾಕಿ ಅವನೆದೆಗೆ ತಲೆಯಿಟ್ಟು ಕಣ್ಮುಚ್ಕೊಂಡ್ಳು. ಆಕೆ ಮನಸ್ಸು ಹಗುರಾದರೂ ಎದೆಯಲ್ಲಿದ್ದ ನೋವಿನ ಭಾರ ಹಾಗೆಯೇ ಇತ್ತು. ಮತ್ತೊಂದು ಕೋಣೆಗೆ ಕರ್ಕೊಂಡು ಬಂದು ಬಾಗಿಲನ್ನು ಕಾಲಿನಿಂದ ತಳೆದಾಗ ಅದು ಲಾಕ್ ಆಯಿತು. ಅರ್ಜುನನ ಕಣ್ತುಂಬ ನೋಡ್ತಿದ್ದಾಳೆ. ಅವನ ಮುಖದಲ್ಲಿ ಮೊದಲಿದ್ದ ಕಳೆ, ಸಂತೋಷ ಎರಡೂ ಇರಲಿಲ್ಲ. ಶರ್ಟ್ ಸೈಜ್ ಕೂಡ ಕಡಿಮೆಯಾಗಿದೆ. ಟ್ರಿಮ್ ಮಾಡದ ಗಡ್ಡ ನೋಡ್ತಿದ್ರೆ ನನ್ನ ಅರ್ಜುನ್ ಇವನೇನಾ ಅಂತ ಆಕೆಗನ್ನಿಸ್ತು. ಅರ್ಜುನ್ ಕರೆದ್ಲು. ಅರ್ಜುನ್ ಕಣ್ಣು ಮುಚ್ಕೊಂಡ. ಆ ಕಣ್ರೆಪ್ಪೆಗಳ ಮರೆಯಲ್ಲಿ ಎಂತಹ ವೇದನೆ ಅನುಭವಿಸಿದ್ದಾನೋ ಅಂತ ಊಹಿಸುತ್ತಾ, ನನ್ನ ಕ್ಷಮಿಸು, ನನ್ನಿಂದಲೇ ಖುಷಿ ಅವನ ಹೃದಯದೊಳಗೆ ತಲೆ ಹುದುಗಿಸ್ತಿದ್ದ ಅನ್ವಿಕಾಳ ಗಂಟಲು ಕಟ್ಟಿದಂತಾಯಿತು. ಅವಳನ್ನ ಕೆಳಗೆ ಇಳಿಸದೆ ಹಾಗೆ ಕೈಗಳಲ್ಲಿ ಹಿಡ್ಕೊಂಡಿದ್ದ. ಮೊದಲಿದ್ದ ತೂಕಕ್ಕಿಂತ ಈಗ ತುಂಬ ಕಡಿಮೆ ಆಗಿದ್ದಾಳೆ ಅಂತ ತಿಳಿದು ಅವಳನ್ನ ಇನ್ನಷ್ಟು ಹತ್ರ ಕೇಳ್ಕೊಂಡ. ನನ್ನನ್ನು ದೂರದಲ್ಲೇ ಇಡು ಅರ್ಜುನ್, ನಿನಗೆ ಹತ್ತಿರ ಆದರೆ ಮತ್ತೆ ಏನಾಗುತ್ತೋ ಎಂಬ ಭಯ ಆಗುತ್ತೆ. ನನ್ನನ್ನು ಬಿಟ್ಬಿಡು, ಇಲ್ಲಿಗೆ ಬಂದಿದ್ದು ಕೂಡ ನಿನ್ನ ಮಗುವನ್ನು ನಿನಗೆ ಒಪ್ಸೋದಕ್ಕಷ್ಟೇ ಅಂತಿದ್ದ ಅನ್ವಿಕಾಳ ಸೊಂಟಕ್ಕೆ ನೋವಾಯಿತು. ಅವಳು ಅರ್ಜುನ ಶರ್ಟನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಳು. ಅಸಂಬದ್ಧವಾಗಿ ಮಾತಾಡಬೇಡ ಅಂತ ಗಂಭೀರವಾಗಿ ಹೇಳಿ ಅವಳನ್ನ ಬೆಡ್ ಮೇಲೆ ಕೂರಿಸ್ದ. ಅವಳು ದೂರ ಸರಿಯಲು ಹೋದಾಗ ಕೈ ಹಿಡಿದು ಎಳೆದು, ಎಲ್ಲಿಗೆ ಹೋಗ್ತಿದ್ಯಾ ಅಂತ ನೇರವಾಗಿ ಕೇಳ್ದ. ನನ್ನ ಮೇಲೆ ಕೋಪ ಇಲ್ವಾ? ಇದೆ. ಮತ್ತೆ ಯಾಕೆ ಬರೋದಕ್ಕೆ ಬಿಟ್ಟೆ? ಪರವಾಗಿಲ್ಲ, ಬಂದಿದ್ದಕ್ಕೆ ಒಳ್ಳೆಯದೇ ಆಯಿತು. ಖುಷಿ ತಂದೆಯ ಪ್ರೀತಿಯನ್ನು ಪಡೆದ್ಲು. ಅವಳ ಸಂಕಟ ನೋಡೋದಕ್ಕೆ ನನಗೆ ಆಗ್ತಿರ್ಲಿಲ್ಲ. ಅನ್ವಿಕಾಳ ಕೆನ್ನೆಯನ್ನು ಹಿಡಿದು, ಯಾಕಿಷ್ಟು ಒಳ್ಳೆಯವಳು ನೀನು? ನಮ್ಮ ಮಗುವನ್ನು ಬಿಟ್ಟು ನಿನ್ನ ಅಕ್ಕನ ಮಗಳಿಗಾಗಿ ನೀನು ಯಾಕೆ ಕಷ್ಟಪಟ್ಟೆ ಅಂತ ನನ್ನ ಕೇಳೋದಿಲ್ವಾ? ಬೆಳಗ್ಗೆಯಿಂದ ನೋಡ್ತಿದ್ದೀನಿ, ನೀನು ಬಂದು ನನ್ನ ಪ್ರಶ್ನಿಸ್ತೀಯಾ ಅಂತ ಕಾದಿದ್ದೆ. ಆದರೆ ನೀನು ಮತ್ತೆ ನನ್ನಿಂದ ದೂರ ಹೋಗೋದಕ್ಕೆ ನೋಡ್ತಿದ್ದೀಯಾ ಹೊರತು ನಾನು ನಿನಗೆ ಏನೂ ಆಗಲ್ವಾ? ನನ್ನ ಜವಾಬ್ದಾರಿ ನಿನಗಿಲ್ವಾ ಅಂದ. ಅನ್ವಿಕಾ ಅರ್ಜುನನ್ನ ನೋಡ್ತಾ, ನನಗೆ ಒಬ್ಬಂಟಿಯಾಗಿರೋದು ಅಭ್ಯಾಸವಾಗಿದೆ ಅರ್ಜುನ್, ಯಾರೂ ಇಲ್ಲದೆಯೇ ಬೆಳೆದವಳು ನಾನು. ನೀನು ಪ್ರೀತಿಯ ಮಳೆಯಾಗಿ ಬಂದೆ, ಸಂತೋಷದ ಕಾಮನಬಿಲ್ ನೀಡಿ ಮಾಯಾದೆ. ನೀನು ಪ್ರೀತಿಯನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಆದರೆ ನನಗಾಗಿ ನೀನಿಲ್ಲಿ ಹೀರಾಳನ್ನು ಒಬ್ಬಂಟಿಯಾಗಿ ಬಿಟ್ಟು ಬರೋದಕ್ಕೆ ಸಾಧ್ಯ ಇಲ್ಲ ಅಂತ ನನಗೆ ತಿಳಿಯದಿರೋದೆ. ಖುಷಿಗೆ ನಾನಿದ್ದೀನಿ, ಆದರೆ ಹೀರಾಳಿಗೆ ನೀನಿಲ್ಲದೆ ಬೇರೆ ಯಾರಿದ್ದಾರೆ? ಅದರಲ್ಲೂ ಅವಳು ಯಾರು? ಶ್ರೀಹಕ್ಕನ ಕೊನೆ ಕುರುಹು. ಅವಳಿಗಾಗಿ ನನ್ನನ್ನು, ನಿನ್ನ ಪ್ರೀತಿಯನ್ನು ಮತ್ತು ನಮ್ಮ ಪ್ರಾಣವಾದ ಖುಷಿಯನ್ನು ದೂರ ಇಟ್ಟೆ ಅಂದರೆ ಅವಳಿಗೆ ನಿನ್ನ ಅಗತ್ಯ ಎಷ್ಟಿದೆ ಅಂತ ನನಗೆ ತಿಳಿಯೋದಿಲ್ವಾ?
ಈಗಲೂ ನನ್ನ ನೋವೆಲ್ಲ ಒಂದೇ, ಹೋದ ಖುಷಿಯನ್ನು ನಾನು ಮರಳಿ ತರಲಾರೆ. ಆದರೆ ಇರೋ ಮಗುವನ್ನು ನಿಂಗೆ ನೀಡಿದ್ರೆ ನೀನು ಸಂತೋಷವಾಗಿರ್ತೀಯ, ಖುಷಿ ನೆನಪಿನಿಂದ ಹೊರಬರ್ತೀಯ ಎಂಬ ಕಾರಣಕ್ಕೆ ಬಂದೆ ಅಂತಿರುವಾಗ ಅವಳ ಉಸಿರು ಅರ್ಜುನನ ಮುಖಕ್ಕೆ ತಾಕ್ತು. ಅವನು ಕೈಗಳನ್ನ ಹಿಂದಕ್ಕೆ ಮಡಚಿ ಅವಳನ್ನ ಇನ್ನಷ್ಟು ಗಾಢವಾಗಿ ತಪ್ಕೊಂಡ. ಈರಾಳ ಹುಟ್ಟುಹಬ್ಬ ಮುಗಿಯೋವರೆಗೆ ಇದ್ದು ಹೊರಟು ಹೋಗ್ತೀನಿ ಅಂತ ಅನ್ವಿಕಾ ಹೇಳುವಾಗಲೇ ಮಾತು ನಿಂತು ಹೋಯಿತು. ಅವಳ ಬಾಯಿ ಮುಚ್ಚಲ್ಪಡ್ತು. ಮುಂದೆ ಮಾತು ಬರಲಿಲ್ಲ. ಗಂಟಲಿನಲ್ಲಿ ಉಸಿರು ಕಟ್ಟುವಂತೆ ಅಷ್ಟು ಗಾಢವಾಗಿ ಅವನು ಅವಳ ತುಟಿಗಳನ್ನ ಬಂಧಿಸ್ದ. 1, 2, 3, 4 ನಿಮಿಷಗಳ ಕಳೆದರೂ ಅರ್ಜುನ್ ಬಿಡಲಿಲ್ಲ. ಅವಳ ಉಸಿರು ಭಾರವಾದಾಗ ನಿಧಾನವಾಗಿಬಿಟ್ಟು ನೀನು ನನ್ನವಳು ಅಂತ ಹೇಳ್ದ. ಅನ್ವಿಕಾಳ್ ಕಣ್ಣುಗಳು ತುಂಬಂದವು. ಹರಿತಿದ್ದ ನೀರನ್ನು ಮೃದುವಾಗರಿಸಿ, ಈಗ ನಾನೇನಂದೆ ಅಂತ ನನ್ನ ಮಗಳನ್ನು ನನಗೆ ಒಪ್ಸೋ ಹೋಗ್ತೀಯಾ? ಎಲ್ಲಿ ಹೋಗ್ತೀಯೋ ನೋಡ್ತೀನಿ ಅಂತ ಸೊಂಟ ಹಿಡಿದು ತಪ್ಕೊಂಡ. ಆನಂದ, ನೋವು, ದುಃಖ ಎಲ್ಲವೂ ಒಟ್ಟಿಗೆ ದಾಳಿ ಮಾಡಿದಾಗ ಅವಳು ಅವನ ಕುತ್ತಿಗೆ ಕೈ ಹಾಕಿ, ನಿಜವಾಗಿಯೂ ನನ್ನ ಮೇಲೆ ಕೋಪ ಇಲ್ವಾ ಅಂತ ಕೇಳಿದ್ಲು. ಕೋಪ ನಿನ್ನ ಮೇಲಲ್ಲ, ನನ್ನ ಮೇಲೆ ನನಗಿದೆ. ಖುಷಿಗೆ ರಕ್ಷಣೆ ನೀಡೋದಕ್ಕೆ ಸಾಧ್ಯವಾಗದಿದ್ದಕ್ಕೆ, ಅವಳನ್ನ ದೂರ ಮಾಡಿದವನನ್ನು ಇನ್ನು ಬದುಕಲು ಬಿಟ್ಟಿದ್ದಕ್ಕೆ, ನನ್ನ ಪ್ರೀತಿ ನಿನ್ನ ಹೊಟ್ಟೆಯಲ್ಲಿ ಬೆಳೀತಿದೆ ಅಂತ ತಿಳಿದು ಬರಲಾಗದ ನನ್ನ ಅಸಹಾಯಕತೆಗೆ, ನಿನ್ನ ಕೈ ಬಿಡಲ್ಲ ಅಂತ ಹೇಳಿ ಅಗತ್ಯವಿರುವಾಗ ಜೊತೆಗಿರದಿದ್ದಕ್ಕೆ ನನ್ನ ಮೇಲೆ ನನಗೆ ಕೋಪ. ಹಣ, ಅಧಿಕಾರ ಇದ್ದರೂ ವಿಧಿ ಆಡೋ ಆಟದಲ್ಲಿ ಎಲ್ಲರೂ ಸಮಾನರು ಎಂಬ ಸತ್ಯ ಈ 4 ವರ್ಷಗಳ ನರಕದಲ್ಲಿ ನೋಡಿದ್ದೀನಿ. ಹೋಗ್ತೀನಿ ಅಂತ ಕನಸಿನಲ್ಲೂ ಅನ್ಬೇಡ, ಕೊಂದು ಬಿಡ್ತೀನಿ ಅಂತ ಹೇಳ್ತಿರೋ ಅರ್ಜುನ ಕಣ್ಣಲ್ಲಿದ್ದ ನೀರನ್ನು ನೋಡಲಾಗದೆ ಅನ್ವಿಕಾ ಅದನ್ನು ಒರೆಸಿದ್ಲು. ನೀನು ಹೀಗಾದರೆ ನನಗೇನು ಇಷ್ಟ ಆಗಲ್ಲ ಅರ್ಜುನ್, ಕೋಪದಿಂದ ಅರಸಿದ್ರೆ ಚೆನ್ನಾಗಿರುತ್ತೆ. ಖುಷಿ ದೂರ ಆಗಿಲ್ಲ, ಈ ಮಗುವಿನ ರೂಪದಲ್ಲಿ ಮತ್ತೆ ನಮ್ಮ ಜೊತೆ ಇರ್ತಾಳಲ್ವಾ? ಅನ್ವಿಕಾ ಅವನ ಕೂದಲನ್ನ ಸವರ್ತಾ ಮೌನವಾದ್ಲು. ಬಹಳ ವರ್ಷಗಳ ದೂರದ ನಂತರ ಸಿಕ್ಕ ಈ ಏಕಾಂತದಲ್ಲಿ ಇಬ್ಬರು ಪರಸ್ಪರ ಸಮಾಧಾನ ಪಟ್ಕೊಳ್ತಿದ್ದಾರೆ. ಬೆಳ್ಳನೆಯ ಬೆಳದಿಂಗಳು, ತಣ್ಣನೆಯ ಗಾಳಿ ಮತ್ತು ಹೂಗಳ ಪರಿಮಳದ ನಡುವೆ ಈ ಸಾಮೀಪ್ಯ ಎಷ್ಟು ಅಪರೂಪವಾಗಿತ್ತು. ಅರ್ಜುನ ತಲೆಯನ್ನು ಸವರ್ತ ಅನ್ವಿಕಾ ಕೇಳಿದ್ಲು, ಈ 4 ವರ್ಷ ನನ್ನ ಜೊತೆ ಯಾಕೆ ಮಾತಾಡಲಿಲ್ಲ ಅರ್ಜುನ್? ನಿನ್ನ ಜೊತೆ ಮಾತಾಡಬೇಕು ಅಂತ ಬಂದಾಗಲೆಲ್ಲ ಅಷ್ಟಲ್ಲೇ ಬೇಡ ಅಂತ ಎಷ್ಟೋ ಸಾವಿರ ಬಾರಿ ನನ್ನನ್ನು ನಾನು ಹೇಗೆ ನಿಯಂತ್ರಿಸ್ಕೊಂಡಿದ್ದೀನಿ ಗೊತ್ತಾ ಅಂತ ಅರ್ಜುನ್ ಅವಳ ಬೆರಳುಗಳನ್ನು ಮುದ್ದಾಡ್ತಾ ಹೇಳಿದಾಗ ಅನ್ವಿಕಾ ಮುಂದೆ ಬಾಗಿ ಅವನ ಕಣ್ಣುಗಳ ಮೇಲೆ ಮುತ್ತಿಟ್ಲು. ಅವಳು ಹಾಗೆ ಮಾಡ್ತಿದ್ದಾಗ ಅರ್ಜುನ ಮುಖ ಅವಳ ಹೃದಯಕ್ಕೆ ತಾಕ್ತು. ಅವನ ಮೂಗು ಅವಳಿಗೆ ಚುಚ್ಚಿದಂತಾದಾಗ ಮೇಲೇಳಲು ಹೋದ ಅನ್ವಿಕಾಳ ಬೆನ್ನು ಹಿಡಿದು ಅರ್ಜುನ್ ಅವಳನ್ನ ಕೆಳಗೆ ಮಲಗಿಸ್ಕೊಂಡ. ಈಗ ಅವಳು ಕೆಳಗೆ, ಅವನು ಮೇಲೆ. ಗಾಢವಾಗಿ ಅವಳ ಎದೆ ಮೇಲೆ ತಲೆಯಿಟ್ಟು ಉಸಿರಾಡಿದ ನಂತರ ಕೇಳ್ದ, ಮಗುವನ್ನು ಹೇಗೆ ಸಂಭಾಳಿಸ್ದೆ? ನಿಮ್ಮ ನೆನಪು ತುಂಬ ಕಾಡ್ತಿತ್ತು ಅರ್ಜುನ್. ಒಂದೊಂದು ಬಾರಿ ಒಬ್ಬಳೇ ಅತ್ತು ಬಿಡ್ತಿದ್ದೆ. ಎಲ್ಲ ಇದ್ದರೂ ನನ್ನಿಂದಲೇ ಈ ಮಗುವಿಗೆ ಈ ಕಷ್ಟಗಳು ಬಂದವು ಅಂದ್ಕೊಳ್ತಿದ್ದೆ. 6ನೇ ತಿಂಗಳಿದ್ದಾಗ ಒಂದು ಬಾರಿ ತುಂಬ ನೋವು ಬಂತು. ಜೊತೆಗಿದ್ದ ಅಮ್ಮ ಆಗ ತಕ್ಷಣ ಆಸ್ಪತ್ರೆ ಕರ್ಕೊಂಡು ಹೋದರು. ಮಗು ಉಸಿರು ಇಟ್ಕೊಳ್ತಿರೋದ್ರಿಂದ ಹೀಗಾಗುತ್ತೆ ಅಂತ ಹೇಳಿದ್ರು. ಎಷ್ಟು ಹೆದರಿದ್ದೆ ಅಂದರೆ ಅವಳಿಗೇನಾದರೂ ಆದರೆ ನಾನು ಬದುಕಬಾರ್ದು ಅಂದ್ಕೊಂಡಿದ್ದೆ ಅಂತಿರುವಾಗ ಅವನು ಅವಳ ಹೊಟ್ಟೆ ಮೇಲೆ ಮುಖವಿಟ್ಟ. ಈ ಮಗು ನಮ್ಮ ಪ್ರೀತಿಯ ಕುರುಹು, ಅವಳನ್ನು ಸುರಕ್ಷಿತವಾಗಿ ನಿನಗೆ ನೀಡಬೇಕು, ನಾನು ಮಾಡಿದ ತಪ್ಪನ್ನು ಸರಿಪಡಿಸ್ಕೊಳ್ಬೇಕು ಅಂತ ಪ್ರತಿ ಕ್ಷಣ ತಹತಹಿಸ್ತಿದ್ದೆ ನಮ್ಮ ಪ್ರೀತಿಯ ಕುರುಹು ಅಂತ ಅವನು ಅವಳ ಹೊಟ್ಟೆ ಮೇಲಿನ ಗೆರೆಗಳನ್ನ ನೋಡ್ತಾ ಅಲ್ಲಿ ಮುತ್ತಿಟ್ಟ. ಅವಳ ಮೈ ಜುಮ್ಮಂತು. ಅವನ ತಲೆ ಹಿಡ್ಕೊಂಡ್ಲು. ನಿಲ್ಲಿಸಬೇಡ ಅಂತ ಹೇಳ್ತಾ ಅವನು ಅವಳ ಗರ್ಭದ ಮೇಲಿನ ಗುರುತುಗಳನ್ನು ನೋಡ್ದ. ಮಗುವನ್ನು ಹೊತ್ತಿದ್ರಿಂದ ಆದ ಆ ಗುರುತುಗಳನ್ನು ಅವನು ಅತಿ ಪ್ರೀತಿಯಿಂದ ನೋಡ್ತಿದ್ದ. ಅನ್ವಿಕಾಗ ಒಂದು ಕಡೆ ಸಂತೋಷ, ಮತ್ತೊಂದು ಕಡೆ ನಾಚಿಕೆ. ನೋವಾಗ್ತಿದೆಯೇ ಅಂತ ಅವನು ನಿಧಾನವಾಗಿ ಕೇಳ್ದ. ಇಲ್ಲ, ಇಷ್ಟು ಕಾಲ ಇರೋದಿಲ್ಲ, ಹೆರಿಗೆ ಆಗಿ 6 ತಿಂಗಳಿಗೆ ಎಲ್ಲವೂ ಕಡಿಮೆ ಆಗುತ್ತೆ ಅಂತ ಅವನ ಕಳವಳ ಕಂಡು ಹೇಳಿದ್ಲು. ಅವನ ತುಟಿಗಳ ಸ್ಪರ್ಶಕ್ಕೆ ಅವಳು ಮೈಮರೆತ್ಲು. ಅರ್ಜುನ್ ಅವಳ ಕಣ್ಣುಗಳಲ್ಲಿ ಕಣ್ಣಿಟ್ಟು ಅವರ ಕಣ್ಣುಗಳಲ್ಲಿ ಪ್ರೀತಿ, ಆಸೆ ಮತ್ತು ಒಂದಾಗೋ ತುಡಿತ ಎದ್ದು ಕಾಣ್ತಿತ್ತು. ಇಬ್ಬರ ದೇಹಗಳೂ ಒಂದಾದವು. ಅವರ ನಡುವೆ ಇದ್ದ ಅಂತರ ಮಾಯವಾಯಿತು. ಸುಮಾರು 1 ಗಂಟೆ ನಂತರ ಅನ್ವಿಕಾ ಅರ್ಜುನ್ನ ಎದೆ ಮೇಲೆ ಸುಸ್ತಾಗಿ ಮಲಗಿದ್ಲು. ಅವನು ಅವಳ ಕೆನ್ನೆಯನ್ನು ಮುದ್ದಾಡಿ ಇನ್ನೂ ಬೇಕು ಅಂದ. ಅವಳು ಗಾಬರಿಯಿಂದ ಅವನನ್ನು ನೋಡಿದ್ಲು. ಅದಕ್ಕೆ ಹೇಳಿದ್ದು ಬೇಡ ಅಂತ, ಈಗ ನಿಲ್ಲಿಸೋದಕ್ಕೆ ಇಷ್ಟ ಇಲ್ಲ ಅನ್ನುತ್ತಾ ಮತ್ತೆ ಅವಳನ್ನ ತನ್ನವಳನ್ನಾಗಿಸ್ಕೊಂಡ. ಅವನ ಪ್ರೀತಿಯ ಮಾಯೆಯಲ್ಲಿ ಅನ್ವಿಕಾ ಪದೇ ಪದೇ ಬೀಳ್ತಿದ್ಲು. ಅವನ ಮನಸ್ಸಿನಲ್ಲಿದ್ದ ಬಿರುಗಾಳಿ ಈಗ ಶಾಂತವಾಗಿತ್ತು. ಸೂರ್ಯನ ಶಾಖಕ್ಕೆ ಬಾಡಿದ ಹಕ್ಕಿಯಂತಾದ ಅವಳಿಗೆ ನೀರು ಕುಡಿಸಿ ತನ್ನೆದೆಗೆ ಹತ್ತಿರವಾಗಿಸ್ಕೊಂಡ. ಈಗ ಸಾಕು ಅಂತ ನಾಚಿಕೆಯಿಂದ ಅವಳು ಮುದುರ್ಕೊಂಡ್ಲು. ಸಾಲದು, ಇಷ್ಟು ದಿನದ ಅಂತರ ಒಂದು ರಾತ್ರಿಯಲ್ಲಿ ಹೋಗುತ್ತಾ? ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಪ್ರತಿ ಸಲವೂ ಬೇಕು. ಅರ್ಜುನ್ ಅಂತ ಅವಳು ಅಳುವಂತೆ ಮುಖ ಮಾಡಿದ್ಲು. ಬೇರೆ ದಾರಿ ಇಲ್ಲ, ಅನುಭವಿಸ್ತೀನಿ ಅಂದಮೇಲೆ ಅನುಭವಿಸು ಅಂತ ಅವಳನ್ನ ಬಿಗಿಯಾಗಿಡ್ಕೊಂಡ. ಮರುದಿನ ಬೆಳಿಗ್ಗೆ ಸೂರ್ಯನ ಎಳೆ ಕಿರಣಗಳ ಸ್ಪರ್ಶ ಕಣ್ಬಿಟ್ಟ ಅನ್ವಿಕಾ ಸುತ್ತಲೂ ನೋಡಿದ್ಲು. ತಂಪಾದ ಗಾಳಿ ಕಿಟಕಿ ತೆರೆಗಳನ್ನ ಸರಿಸ್ತಿತ್ತು. ರಾತ್ರಿ ನಡೆದಿದ್ದನ್ನು ನೆನಪಿಸ್ಕೊಂಡು ಅವಳ ಮುಖ ಕೆಂಪಾಯಿತು. ಮೈ ಕೈ ನೋವಿದ್ರೂ ಸಂತೋಷದಿಂದ ಸ್ನಾನಕ್ಕೆ ಹೋದ್ಲು. ಕನ್ನಡಿ ಮುಂದೆ ನಿಂತು ತನ್ನ ಮೈ ಮೇಲಿನ ಗುರುತುಗಳನ್ನ ನೋಡಿದಾಗ ಅರ್ಜುನನ ನೋವು ನೆನಪಾಗಿ ಕಣ್ಣೀರು ಬಂತು. ಅರ್ಜುನ್, ಎಷ್ಟು ನೋವು ಅನುಭವಿಸಿದ್ಯಾ, ಇನ್ನು ಮುಂದೆ ನಿನ್ನ ನೋವನ್ನು ನಾನು ಹಂಚ್ಕೊಳ್ತೀನಿ, ನಿನ್ನಿಂದ ದೂರ ಆಗಲ್ಲ ಅಂತ ಮನಸ್ಸಿನಲ್ಲಿ ಗಟ್ಟಿಯಾಗಿ ಅಂದುಕೊಂಡು ಸೀರೆ ಉಟ್ಟು ಕೆಳಗೆ ಬಂದ್ಲು. ಹಾಲ್ ಎಲ್ಲವೂ ನಿಶಬ್ದವಾಗಿತ್ತು, ಯಾರೂ ಕಾಣಿಸ್ಲಿಲ್ಲ. ಎಲ್ಲಿ ಹೋದರು ಅಂತ ನೋಡ್ತಿದ್ದಾಗ ಬ್ರೌನಿ ಬಂದು, ಕಾಫಿ ಕುಡಿತೀರಾ ಅಥವಾ ಚಹಾ ಕುಡಿತೀರಾ ಮೇಡಮ್ ಅಂತ ಕೇಳಿದ್ಲು. ಕಾಫಿ ಅಂದ್ಲು ಅನ್ವಿಕಾ. ಎಲ್ಲರೂ ಎಲ್ಲಿಗೆ ಹೋಗಿದ್ದಾರೆ? ಹೀರಾ ಪಾಪುವಿನ ಹುಟ್ಟುಹಬ್ಬ ಅಲ್ವಾ ಮೇಡಮ್, ಅದಕ್ಕಾಗಿ ಶಾಪಿಂಗ್ ಹೋಗಿದ್ದಾರೆ ಸರ್ ಮತ್ತು ಇಬ್ಬರು ಮಕ್ಕಳು. ಇಬ್ಬರಾ? ನನ್ನ ಹತ್ರ ಒಂದು ಮಾತು ಹೇಳಲಿಲ್ಲ ಅಂದ್ಕೊಳ್ತಾ ಅವರೇ ಕರ್ಕೊಂಡು ಹೋದ್ರಾ ಅಂತ ಕೇಳಿದ್ಲು. ಸರ್ ಖುಷಿ ಜೊತೆ ಹೋಗ್ತೀನಿ ಎಂದಾಗ ಹೀರಾ ಕೂಡ ಹಠ ಹಿಡಿದ್ಲು. ಹಾಗಾಗಿ ತಾತಯ್ಯನನ್ನು ಕರ್ಕೊಂಡು ನಾಲ್ವರು ಹೋಗಿದ್ದಾರೆ, ನೀವು ಎದ್ದೇಳೋವರೆಗೆ ತೊಂದರೆ ಕೊಡಬೇಡಿ ಅಂತ ಸರ್ ಹೇಳಿದರು. ತಾನು ಎದ್ದೇಳಲು ತಡವಾಗಿದ್ದಕ್ಕೆ ಮುಜುಗರ ಅನುಭವಿಸಿದ ಅನ್ವಿಕಾ ಪ್ರಯಾಣದಿಂದ ಸುಸ್ತಾಗಿತ್ತು ಅಂತ ಸಬೂಬು ನೀಡಿದ್ಲು.
ಬ್ರೌನಿ ತಿಂಡಿ ತರಲು ಹೋದಾಗ ಅನ್ವಿಕಾ ಕೇಳಿದ್ಲು, ನೀವು ಇಷ್ಟು ಚೆನ್ನಾಗಿ ಕನ್ನಡ ಹೇಗೆ ಮಾತಾಡ್ತೀರಾ? ನನ್ನಪ್ಪ ಅಮ್ಮ ಕನ್ನಡಿಗರು, ಇಲ್ಲೇ ಬಂದು ನಿಲ್ಲಿಸಿದ್ರು. 4 ವರ್ಷಗಳ ಹಿಂದೆ ಹೀರಾ ಪಾಪುವನ್ನು ನೋಡ್ಕೊಳ್ಳಲು ಸರ್ ನನ್ನ ಕೆಲಸಕ್ಕೆ ತಗೊಂಡ್ರು. ನನ್ನ ಗಂಡ ಕೂಡ ಮದುವೆಯಾದ ಹೊಸದರಲ್ಲಿ ಅಪಘಾತದಲ್ಲಿ ತೀರು ಹೋದರು. ಅಂದಿನಿಂದ ಇಲ್ಲೇ ಇದ್ದೀನಿ ಮೇಡಮ್ ಅಂದ್ಲು ಬ್ರೌನಿ. ಸಾರಿ ಬ್ರೌನಿ, ಅನ್ವಿಕಾ ಹೇಳಿದ್ಲು. ತುಂಬ ವರ್ಷಗಳ ನಂತರ ಇವತ್ತು ಸರ್ ಮುಖದಲ್ಲಿ ನಗು ನೋಡಿದೆ. ಅದಕ್ಕೆ ಕಾರಣ ನೀವೇ ಆಗಿದ್ದರೆ ನಿಮಗೆ ದೊಡ್ಡ ಧನ್ಯವಾದಗಳು. ಅಂತ ಒಳ್ಳೆ ಮನುಷ್ಯನಿಗೆ ಸಂತೋಷ ಇಲ್ಲದಿರೋದು ನಿಜಕ್ಕೂ ಬೇಸರದ ಸಂಗತಿ ಮೇಡಮ್. ಅಷ್ಟಕ್ಕೂ ಸರ್ ನಿಮ್ಗೆ ಏನಾಗಬೇಕು ಅಂತ ಬ್ರೌನಿ ಕೇಳಿದ್ಲು. ನಿನಗೇನನ್ಸುತ್ತೆ ಅಂತ ಅನ್ವಿಕಾ ನಕ್ಕದ್ಲು. ಬ್ರೌನಿ ಹೇಳಿದ್ಲು, ಆ ಪುಟ್ಟ ಮಗು ಹೂವಿನಂತಿದೆ, ಸರು ಹೋಲಿಕೆ ಎದ್ದು ಕಾಣ್ತಿದೆ ಅಂದರೆ ನೀವು ಸರ್ ಹೆಂಡತಿ ಅಲ್ವಾ? ಅನ್ವಿಕಾ ನಗುವನ್ನೇ ಉತ್ತರವಾಗಿ ನೀಡಿ ಕಾಫಿ ಕುಡಿದ್ಲು. ಮನೆಯನ್ನೆಲ್ಲ ನೋಡ್ತಾ ಒಂದು ಕೋಣೆ ಮುಂದೆ ನಿಂತ್ಲು. ಅಲ್ಲಿ ಹೀರಾ ಆಂಟೋನಿ ಎಂಬ ಹೆಸರಿನ ಬೋರ್ಡ್ ನೋಡಿ ಅನ್ವಿಕಾಳ ಮುಖ ಗಂಭೀರವಾಯಿತು. ಆ ಬೋರ್ಡ್ ನೋಡಿದಾಗಲೆಲ್ಲ ಅರ್ಜುನ್ಗೆ ಶ್ರೀ ಮತ್ತು ಖುಷಿಯ ನೆನಪಾಗಿ ಎಷ್ಟು ನೋವಾಗ್ತಿರಬಹುದು ಅಂತ ಅವಳು ಊಹಿಸಿದ್ಲು. ಕೂಡಲೇ ಆ ಬೋರ್ಡ್ ಕಿತ್ತು ಕಸದ ಬುಟ್ಟಿಗಾಕಿದ್ಲು. ಆಗಲೇ ಅವಳ ಮನಸ್ಸು ಹಗುರವಾಗಿದ್ದು. ಒಂದು ಮಾಲ್ನಲ್ಲಿ ಖುಷಿಯನ್ನು ಎತ್ಕೊಂಡ ಅರ್ಜುನ್ ಮುಂದೆ ನಡೀತಿದ್ದ. ಅವನ ಹಿಂದೆ ರಾಧಾಕೃಷ್ಣ ಮತ್ತು ಹೀರಾ ಬರ್ತಾ ಇದ್ರು. ಹೀರಾ ಅವರಿಬ್ಬರನ್ನೇ ನೋಡ್ತಾ ಇದ್ಲು. ಏನಾಯ್ತು ಹೀರಾ ಮಗಳೇ, ಕಣ್ಣು ಕೆಂಪಾಗಿದೆ, ಧೂಳು ಬಿತ್ತಾ ಅಂತ ರಾಧಾಕೃಷ್ಣ ಕೇಳಿದ್ರು. ಬಂದು ಒಂದೇ ದಿನದಲ್ಲಿ ಆ ಮಗು ಅರ್ಜುನ್ಗೆ ಹೇಗೆ ಹತ್ರ ಆಯಿತು? ಅವಳಿಗೆ ಅವನು ಯಾರಂತ ತಿಳಿಯೋದಲ್ವಾ? ಆದರೂ ನೀವಿಲ್ಲಿಗೆ ಯಾಕೆ ಬಂದಿದ್ದೀರಾ? ನಮಗೂ ಗೊತ್ತಿಲ್ಲಮ್ಮ, ನನ್ನ ಮೊಮ್ಮಗಳ ಜೊತೆ ಏನೋ ಕೆಲಸ ಇದೆ ಅಂತ ಇಲ್ಲಿಗೆ ಎಳ್ಕೊಂಡು ಬಂದಿದ್ದಾನೆ. ಬಲವಂತವಾಗಿ ಬಂದ ನೋವು ನಿಮ್ಮಲ್ಲಾಗಲಿ ಅಥವಾ ಆ ಮಗುವಿನಲ್ಲಾಗಲಿ ಕಾಣ್ತಿಲ್ಲ. ನಿನ್ನೆ ರಾತ್ರಿ ಕೂಡ ಅನ್ವಿಕಾ ಅವನ ಪರವಾಗಿ ಮಾತಾಡ್ತಿದ್ಲು. ಅವನ ವಿರುದ್ಧ ಹೋದರೆ ನಮ್ಮ ಬದುಕು ಏನಾಗುತ್ತೋ ಎಂಬ ಭಯ ನಮಗೆ ಮಗಳಿಗೆ. ನಾವು ಮಧ್ಯಮ ವರ್ಗದವರು, ನಿಮ್ಮಂಥ ಶ್ರೀಮಂತರು ಏನು ಬೇಕಾದರೂ ಮಾಡಬಲ್ರಿ ಅಂತ ರಾಧಾಕೃಷ್ಣ ದೀನವಾಗಿ ಮುಖ ಮಾಡಿದ್ರು. ನಾನು ಕೂಡ ಅದನ್ನೇ ಮಾಡ್ತೀನಿ. ಅರ್ಜುನ್ಗೆ ತಿಳಿಯದಂತೆ ನಿಮ್ಮನ್ನು ಇಂಡಿಯಾ ಕಳಿಸೋ ವ್ಯವಸ್ಥೆ ಮಾಡ್ತೀನಿ, ಹೋಗ್ತೀರಾ ಅಂದ್ಲು ಹೀರಾ. ಅವರು ಆಶ್ಚರ್ಯದಿಂದ ನೋಡ್ತಾ, ನಿನ್ನಿಂದ ಏನು ಸಾಧ್ಯ ಅಂದರು. ನನ್ನಿಂದ ಏನೂ ಆಗದಿರ್ಬೋದು, ಆದರೆ ನನ್ನ ಅಪ್ಪನಿಗೆಲ್ಲವೂ ಗೊತ್ತು. ಯಾರು, ಅರ್ಜುನ? ಇಲ್ಲ, ಆಂಟೋನಿ. ಅವನು ಜೈಲಿನಲ್ಲಿದ್ದಾನೆ ಅಂತ ಕೇಳಿದ್ದೆ. ಅದೆಲ್ಲ ನಾನು ನೋಡ್ಕೊಳ್ತೀನಿ, ನೀವು ಹೋಗ್ತೀರಾ ಇಲ್ವಾ? ಹೋಗ್ತೀವಿ, ಯಾಕೆ ಹೋಗಲ್ಲ? ಸರಿ, ಅರ್ಜುನ್ ಬೇಡ ಅಂತ ಕೆಲಸ ಮಾಡೋದೇ ನನಗಿಷ್ಟ. ಹಾಗಾಗಿ ನಿಮ್ಮನ್ನು ಇಂಡಿಯಾ ಕಳಿಸಿ ಅವನ ಮೇಲೆ ಸೇಡ್ ತೀರಿಸ್ಕೊಳ್ತೀನಿ ಅಂತ ಹೀರಾ ಹೆಮ್ಮೆಯಿಂದ ಹೇಳಿದ್ಲು. ಹೀರಾಳ ಸಂಪರ್ಕ ಎಲ್ಲಿದೆ ಅಂತ ನೋಡೋಣ ಅಂತ ರಾಧಾಕೃಷ್ಣ ಒಪ್ಕೊಂಡ್ರು. ಲಿಫ್ಟ್ ಹತ್ತುತ್ತಿರುವಾಗ ಅರ್ಜುನ್ನ ಫೋನ್ ರಿಂಗಾಯಿತು. ಅನ್ವಿಕಾ ಕರೆ ಮಾಡಿದ್ಲು. ಅರ್ಜುನ್ ಎಲ್ಲಿದ್ಯಾ? ನನ್ನ ಬಿಟ್ಟು ನಿನ್ನ ಮಗಳ ಜೊತೆ ಹೋದ್ಯಾ ಅಂತ ಮುನಿಸಿನಿಂದ ಕೇಳಿದ್ಲು. ಬರ್ತೀಯಾ ಅಂದ ಅರ್ಜುನ್. ಸುಮ್ಮನೆ ಅಂದೆ, ನೀವು ಬರೋಷ್ಟರಲ್ಲಿ ಒಂದು ಸರ್ಪ್ರೈಸ್ ರೆಡಿ ಮಾಡ್ತೀನಿ. ರೆಸ್ಟ್ ತಗೋ, ಅಡುಗೆ ಅಂತ ಅಡುಗೆ ಮನೆಗೆಲ್ಲ ಹೋಗಬೇಡ. ನಾನು ಅಡುಗೆ ಮಾಡ್ತೀನಿ ಅಂತ ನಿನಗೆ ಹೇಗೆ ಗೊತ್ತು?
ನಾನು ಮಾನ್ಸ್ಟರ್ ಅಲ್ವಾ? ಖುಷಿ ಏನಂತ ಕರೀತಿದ್ದಾಳೆ? ಹೀರಾಳಿಗೆ ಅಸೂಯೆ ಆಗ್ತಿಲ್ವಾ ಅಂತ ಅನ್ವಿಕಾ ಕೇಳಿದ್ಲು. ಅಸೂಯೆ ಆಗಲಿ ಎಂದೇ ಅವಳನ್ನು ಕರ್ಕೊಂಡು ಬಂದಿದ್ದೀನಿ. ಹೀರಾಳ್ ಕೋಣೆಯ ಬೋರ್ಡ್ ತೆಗೆದ ವಿಷಯವನ್ನು ಅನ್ವಿಕಾ ಹೇಳಿದ್ಲು. ಪರವಾಗಿಲ್ಲ, ಆದರೆ ಅವಳಿಗೆ ಕೋಪ ಬರುತ್ತೆ, ನೀನೇ ಸಮಾಧಾನ ಮಾಡಬೇಕು ಅಂದ ಅರ್ಜುನ್. ಅರ್ಜುನ್ ನಗ್ತಾ ಮಾತಾಡ್ತಿರೋದನ್ನು ಕಂಡು ಹೀರಾಳಿಗೆ ಆಶ್ಚರ್ಯ ಆಯಿತು. ಅವರೆಲ್ಲ ಫುಡ್ ಕೋರ್ಟ್ಗೆ ಹೋದರು. ಖುಷಿಗೆ ಇಷ್ಟವಾದ ತಿಂಡಿ ಕೊಡಿಸಿದ ಅರ್ಜುನ್ ಅವಳಿಗೆ ತಾನೇ ತಿನ್ನಿಸ್ದ. ಹೀರಾಳಿಗೆ ಅಸೂಯೆ ತಡೆಯೋದಕ್ಕೆ ಆಗ್ತಾ ಇಲ್ಲ. ಹೀರಾ, ತಾತಯ್ಯನ ಜೊತೆ ಹೋಗಿ ನಿನಗೇನು ಬೇಕೋ ತಗೋ. ಬೇಡ, ನಾನೊಬ್ಳೆ ಹೋಗಬಲ್ಲೆ ಅಂತ ಹೀರಾ ಕೋಪದಿಂದ ಹೊರಟ್ಲು. ಅರ್ಜುನ್ ಖುಷಿ ಜೊತೆ ಬಟ್ಟೆಗಳ ಸೆಕ್ಷನ್ಗೆ ಹೋದ. ಹೀರಾಳಿಗೆ ಸಹಾಯ ಮಾಡಲು ಬಂದ ರಾಧಾಕೃಷ್ಣ ಅವರನ್ನ ಅವಳು ಕೆಕ್ಕರಿಸಿ ನೋಡಿದ್ಲು. ನಿಮ್ಮ ಮೊಮ್ಮಗಳನ್ನ ಕರ್ಕೊಂಡು ಹೋಗಬಾರ್ದಾ? ಜವಾಬ್ದಾರಿ ಇಲ್ಲದೆ ಅವನ ಜೊತೆ ಬಿಟ್ಟಿದ್ದೀರಾ ಅಂದ್ಲು. ಅವಳಿಗೆ ತನ್ನ ಅಪ್ಪನ ಜೊತೆ ಇರೋದು ಇಷ್ಟ ಮಗಳೇ. ಏನು ಅಪ್ಪನಾ? ಅವಳಿಗೆ ಅಪ್ಪ ಇಲ್ವಲ್ಲ, ಹಾಗಾಗಿ ಅರ್ಜುನಲ್ಲಿ ತನ್ನ ತಂದೆಯನ್ನು ಕಾಣ್ತಿದ್ದಾಳೆ. ಅಸಂಬಂಧ ಪಪ್ಪ ಇಲ್ಲ ಅಂತ ಮಾತ್ರಕ್ಕೆ ಯಾರನ್ನೂ ಅಪ್ಪ ಮಾಡ್ಕೊಳ್ತಾಳಾ? ಅವನಿಗೆ ಮಕ್ಕಳಂದ್ರೆ ಇಷ್ಟ ಇಲ್ಲ, ನಿಮ್ಮ ಮಗು ಅಪಾಯದಲ್ಲಿದೆ. ನಾನು ಅನ್ವಿಕಾಗೂ ಈ ವಿಷಯ ಹೇಳ್ತೀನಿ ಅಂತ ಹೀರಾ ಹೇಳಿದ್ಲು. ರಾಧಾಕೃಷ್ಣ ಹೇಳಿದ್ಲು, ಅವನನ್ನು ನೋಡಿದ್ರೆ ಹಾಗನ್ಸಲ್ಲ, ಕೆಟ್ಟವರು ನಾವು ಕೆಟ್ಟವರು ಅಂತ ಮುಖದ ಮೇಲೆ ಬೋರ್ಡ ಹಾಕೊಳ್ತಾರ? ಅವನು ನನ್ನ ತಂಗಿಯನ್ನು ಕೊಂದಿದ್ದಾನೆ ಅಂತ ಆವೇಶದಿಂದ ಹೇಳಿದ್ಲು ಹೀರಾ. ಹೀರಾಳ ಮನಸ್ಸು ಹೀಗೆ ಕೆಟ್ಟ ಯೋಚನೆಗಳಿಂದ ತುಂಬಿರೋದನ್ನು ಕಂಡು ರಾಧಾಕೃಷ್ಣ ಅವರು ಬೇಸರಗೊಂಡ್ರು. ಅವರು ಈ ವಿಷಯವನ್ನು ಅರ್ಜುನನಿಗೆ ಹೇಳಿದ್ರು. ನನಗೆ ಗೊತ್ತು ತಾತಯ್ಯ, ಅವಳ ಮನಸ್ಸಿನಲ್ಲಿ ಅದೇ ತುಂಬಿದೆ. ಅದನ್ನು ಬದಲಾಯಿಸಲೇ ಅನ್ವಿಕಾಳನ್ನು ಕರೆಸಿದ್ದು. ಎಲ್ಲವೂ ಅವಳ ಕೈಯಲ್ಲಿದೆ. ನನಗೆ ಭಯ ಆಗ್ತದೆ ಅರ್ಜುನ್, ಅವಳು ನಿನ್ನ ಮೇಲಿರೋ ದ್ವೇಷವನ್ನು ಖುಷಿ ಮೇಲೆ ತೋರಿಸೋದಿಲ್ಲ ತಾನೇ ಅಂದರು ತಾತಯ್ಯ. ಮತ್ತೆ ಅಂತಹ ತಪ್ಪು ನಡೆಯೋದಕ್ಕೆ ಬಿಡೋದಿಲ್ಲ ತಾತಯ್ಯ. ನನ್ನ ಅನ್ವಿಕಾಳನ್ನು ಮತ್ತು ಮಗಳನ್ನು ಕಾಪಾಡ್ಕೊಳ್ತೀನಿ, ಇದು ನನ್ನ ಮಾತು ಅಂದ ಅರ್ಜುನ್. ಒಂದು ಸಣ್ಣ ಮನೆಯಲ್ಲಿ ಕರುಣಾ ಎಂಬಾಕೆ ಕಸ ಗುಡಿಸ್ತಿದ್ಲು. ಅಮ್ಮ, ಇವತ್ತು ಕೂಡ ಇದೇ ಚಟ್ನಿಯಾ? ಚಿಕನ್ ತಂದು ಮಾಡಬಾರ್ದಾ ಅಂತ ಕೈಲಾಶ್ ಕೇಳ್ದ. ಈ ಚಟ್ನಿಯನ್ನು ಸಿಗೋದೇ ಕಷ್ಟ ಆಗಿದೆ, ನಿನಗೆ ಚಿಕನ್ ಬೇಕಾ? ನಿನ್ನ ತಂದೆ ಮತ್ತು ತಂಗಿ ಮಾಡಿದ ಕೆಲಸಕ್ಕೆ ನಮಗೆ ಈ ಊಟ ಸಿಗ್ತಿರೋದೇ ಹೆಚ್ಚು, ಸುಮ್ಮನೆ ತಿನ್ನು ಅಂತ ಕರುಣಾ ಗದರಿಸಿದ್ಲು. ಅಪ್ಪನಿಗೆ ಮತ್ತು ಮೈಥಿಲಿಗೆ ಬುದ್ಧಿಯೇ ಇಲ್ಲ ಅಮ್ಮ, ಅರ್ಜುನ್ ಜೊತೆ ಹಠ ಹಿಡಿದು ನಮ್ಮನ್ನು ಈ ಸ್ಥಿತಿಗೆ ತಂದರು. ಅವರೆಲ್ಲಿದ್ದಾರೆ ಅಂತ ಗೊತ್ತಾದರೆ ಈ ಕಸಪೊರಕೆಯಿಂದಲೇ ಹೊಡಿಬೇಕು ಅಂದ್ಲು. ಕೈಲಾಶ್ ಮೆಕ್ಯಾನಿಕ್ ಶಾಪ್ ಕೆಲ್ಸಕ್ಕೆ ಹೋದ. 4 ವರ್ಷಗಳ ಹಿಂದೆ ತಮ್ಮ ಬದುಕು ಬೀದಿಗೆ ಬಂದಿದ್ದನ್ನು ನೆನಪಿಸ್ಕೊಂಡ. ಖುಷಿ ತೀರ್ ಹೋದ್ಲು ಅಂತ ತಿಳಿದ ಮೇಲೆ ಅರ್ಜುನ ಮನಸ್ಸು ಕಲ್ಲಾಗಿತ್ತು. ಮಗುವಿನ ಸಾವಿಗೆ ಮೈಥಿಲಿ ಕಾರಣ ಅಂತ ತಿಳಿದು ಅವನು ಸುಮ್ಮನಿರ್ತಾನೆಯೇ? ಅವರು ಊರು ಬಿಟ್ಟು ಹೋಗೋದಕ್ಕೆ ಪ್ರಯತ್ನಿಸಿದಾಗ ಅರ್ಜುನನ ಮನುಷ್ಯರು ಬಿಡಲಿಲ್ಲ. ಅವ್ರನ್ನ 1 ವರ್ಷ ಕಾಲ ನರಕಯಾತನೆ ನೀಡಿದ್ರು. ವರದರಾಜು ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲು ಸೇರಿದ್ದಾನೆ. ಮೈಥಿಲಿ ನಾಪತ್ತೆಯಾಗಿದ್ದಾಳೆ. ಯಾವಾಗ ಅನ್ವಿಕಾಳಿ ಖುಷಿ ಹುಟ್ಟಿದ್ಲೋ ಆಗಲೇ ಅವರಿಗೆ ಈ ಹಸುವಿನಿಂದ ಮುಕ್ತಿ ಸಿಕ್ಕಿದ್ದು. ಕರುಣಾ ಮತ್ತು ಕೈಲಾಶ್ ಈಗ ಸಣ್ಣ ಕೆಲಸ ಮಾಡ್ತಾ ಬದುಕ್ತಿದ್ದಾರೆ. ಚಂದ್ರಮೌಳಿ ಅವರ ಮಗಳು ಅಗಲಿಕೆಯಿಂದ ಕುಡಿತಕ್ಕೆ ದಾಸರಾಗಿ ಅನಾರೋಗ್ಯದಿಂದ ಬಳಲ್ತಿದ್ದಾರೆ. ರಾಧಾಕೃಷ್ಣ ಅವರು ಅವರನ್ನ ಹಳೆ ಮನೆಯಲ್ಲಿರಿಸಿ ಎಲ್ಲವನ್ನ ಒದಗಿಸ್ತಿದ್ದಾರೆ. ತನ್ನ ಗಂಡ ಈ ಸ್ಥಿತಿಗೆ ಬರೋದಕ್ಕೆ ಅನ್ವಿಕಾಳೇ ಕಾರಣ ಅಂತ ವಾಸವಿ ಇಂದಿಗೂ ಅವಳನ್ನ ದ್ವೇಷಿಸ್ತಿದ್ದಾಳೆ. ನಾವು ಪ್ಲೇಝೋನ್ಗೆ ಹೋಗ್ತಿದ್ದೀವಿ, ಬರ್ತೀಯಾ ಅಂತ ಹೀರಾಳನ್ನು ನೋಡಿ ಅರ್ಜುನ್ ಕೇಳ್ದ. ಅವಳು ರಾಧಾಕೃಷ್ಣ ಅವರ ಕಡೆ ನೋಡಿ ಹೋಗೋಣವಾ ಅಂದ್ಲು. ನಾನಿನ್ನು ಚಿಕ್ಕ ಹುಡುಗಿನ, ಇನ್ನು ಆಟ ಆಡಲಿಕ್ಕೆ ನಾನು ಬರಲ್ಲ ಅಂತ ದೊಡ್ಡ ಮಕ್ಕಳು ಆಡೋ ವಿಡಿಯೋ ಗೇಮ್ಗಳ ಕಡೆ ಅವಳು ಹೊರಟ್ಲು. ಅವಳ ಹಿಂದೆಯೇ ರಾಧಾಕೃಷ್ಣ ಅವರು ಹೋದರು. ಖುಷಿಯನ್ನು ಕರ್ಕೊಂಡು ಪುಟ್ಟ ಮಕ್ಕಳ ಆಟದ ಜಾಗಕ್ಕೆ ಹೋದ ಅರ್ಜುನ್. ಅಲ್ಲಿ ಅವಳನ್ನು ಒಂದು ಗಂಟೆ ಕಾಲ ಆಡಿಸ್ತಾ. ದೂರದಿಂದಲೇ ಅವರನ್ನು ನೋಡ್ತಿದ್ದ ಹೀರಾಳಿಗೆ ಅಸೂಯೆ ತಡೆಯಲಾಗಲಿಲ್ಲ. ನಾನು ಬರಲ್ಲ ಅಂದ ಕೂಡಲೇ ನನ್ನ ಬಿಟ್ಟು ಹೋಗೋದಾ, ಇನ್ನೊಮ್ಮೆ ಕೇಳಬಾರ್ದಿತ್ತಾ ಅಂದ್ಕೊಂಡ್ಲು. ಹೀರಾ ಮಗಳೇ, ನಾವು ಅಲ್ಲಿಗೆ ಹೋಗೋಣ ನಡಿ ಅಂದರು ರಾಧಾಕೃಷ್ಣ ಅವರು. ನಾನು ಬರಲ್ಲ. ಯಾಕೆ, ನಿನಗೆ ಖುಷಿ ಇಷ್ಟ ಆಗಲಿಲ್ವಾ? ಅವರಷ್ಟು ನೇರವಾಗಿ ಕೇಳಿದಾಗ ಇಲ್ಲ ಇಲ್ಲ ಹಾಗೇನಿಲ್ಲ ಅಂತ ತಡಬಡಾಯಿಸಿದ್ಲು. ಮತ್ತು ಯಾಕೆ ಅವಳನ್ನ ನಿನ್ನ ಡ್ಯಾಡಿ ಜೊತೆ ನೋಡಿ ಅಷ್ಟು ಗಂಭೀರವಾಗ್ತೀಯಾ? ನಿನಗೊಬ್ಬ ತಂಗಿ ಇದ್ಲು ಅಂತ ಹೇಳಿದೆಯಲ್ಲ, ಖುಷಿಯಲ್ಲಿ ನಿನ್ನ ತಂಗಿಯನ್ನು ಕಂಡು ಅವಳಿಗೆ ಪ್ರೀತಿ ತೋರಿಸಿದ್ರೆ ಮೇಲಿರೋ ನಿನ್ನ ತಂಗಿ ಆತ್ಮಕ್ಕೂ ಶಾಂತಿ ಸಿಗುತ್ತಲ್ವಾ? ನೀನು ಯಾಕೆ ಹಾಗೆ ಯೋಚನೆ ಮಾಡಲ್ಲ? ಅವರ ಮಾತುಗಳು ಹೀರಾಳ ಕೆನ್ನೆಗೆ ಹೊಡೆದಂತಾದವು. ಅವಳ ಹೆಗಲ ಮೇಲೆ ಕೈ ಹಾಕಿ, ನಿನಗೆ ಅರ್ಜುನ್ ಅಂದರೆ ಕೋಪ, ನಮಗೂ ಕೂಡ. ಆದರೆ ಖುಷಿ ಏನು ಮಾಡಿದಾಳೆ? ಅವಳಿಗೆ ಅಪ್ಪ ಇಲ್ಲದ ಕೊರತೆಯನ್ನು ಅರ್ಜುನಲ್ಲಿ ಹುಡುಕ್ತಿದ್ದಾಳೆ. ಸಣ್ಣ ಮಕ್ಳಿಗೆ ಪ್ರೀತಿ ತೋರಿಸಿದ್ರೆ ತಕ್ಷಣ ಹತ್ತಿರ ಆಗ್ತಾರೆ. ನೀನು ಪ್ರೀತಿಸೋ ಮೊದಲು ವ್ಯಕ್ತಿ ಖುಷಿ ಆದರೆ ಅವಳು ನಿನ್ನ ಜೊತೆ ಸೇರಿ ಆ ಮಾನ್ಸ್ಟರ್ನ ಎದುರಿಸೋದಕ್ಕೆ ನಿಂಗೆ ಸಹಾಯ ಮಾಡ್ತಾಳಲ್ವಾ? ಹಾಗೆ ಯೋಚನೆ ಮಾಡು, ತಂಗಿ ಇಲ್ಲದ ಕೊರತೆ ನಿನಗೂ ನೀಗತ್ತೆ. ನಾನು ಅಲ್ಲಿರ್ತೀನಿ ಬಾ ಅಂತ ಅವರು ಹೊರಟರು. ಇರಿ ತಾತಯ್ಯ, ನಾನು ಬರ್ತೀನಿ ಅಂತ ಅವಳು ಹಿಂದೆಯೇ ಹೋದ್ಲು. ಫೋನಲ್ಲಿ ಮಾತಾಡ್ತಾ ಖುಷಿ ಆಡೋದನ್ನು ಅರ್ಜುನ್ ನೋಡ್ತಾ ಇದ್ದ. ಹೀರಾ ಬಂದು ಖುಷಿ ಜೊತೆ ಸೇರಿದಾಗ ಅವನ ದೃಷ್ಟಿ ಕ್ಷಣಕಾಲ ಅಲ್ಲೇ ನಿಂತು. ಆ ಕ್ಷಣದಲ್ಲಿ ಅರ್ಜುನ್ನ ಕಣ್ಣಲ್ಲಿದ್ದ ಸಂತೋಷವನ್ನು ಅನ್ವಿಕಾ ನೋಡಿದಿದ್ರೆ ಹೀರಾಳಿಗೆ ದೇವಸ್ಥಾನವನ್ನೇ ಕಟ್ಟಿಬಿಡ್ತಿದ್ಲು. ಖುಷಿಯನ್ನು ಎತ್ಕೊಂಡು ಮುತ್ತಿಟ್ಟು ಹೀರಾ, ನಾವಿಬ್ಬರು ಗೆಳೆಯರು ಸರಿನಾ ಅಂದ್ಲು. ಸರಿ ಅಂತ ನಗ್ತಾ ಖುಷಿ ಕೈ ಕೊಟ್ಲು. ಇಬ್ಬರು ಆಡ್ತಿರೋದನ್ನು ಕಂಡು ಅರ್ಜುನ್ thank you ತಾತಯ್ಯ ಎಂಬಂತೆ ರಾಧಾಕೃಷ್ಣ ಅವರ ಕಡೆ ನೋಡ್ದ. ಅವರು ಕಿರುನಗುವಿನೊಂದಿಗೆ ಕಣ್ಣರಳಿಸಿದ್ರು. ಅಲ್ಲಿ ಬಹಳ ಹೊತ್ತಾಟ ಆಡಿದ ಮೇಲೆ ಬೇಕಾದ ವಸ್ತುಗಳನ್ನೆಲ್ಲ ತೊಗೊಂಡು ಮನೆಗೆ ಹೊರಟರು. ಮನೆಗೆ ಬರ್ತಿದ್ದಂತೆ ಅನ್ವಿಕಾ ಒಳ್ಳೆಯ ಘಮದೊಂದಿಗೆ ಸ್ವಾಗತಿಸಿದ್ಲು. ಅವರನ್ನು ನೋಡುತ್ತಲೇ, ಬಂದ್ರಾ, ಕೈ ತೊಳ್ಕೊಂಡು ಬನ್ನಿ, ನಿಮಗಾಗೊಂದು ವಿಶೇಷ ತಿಂಡಿ ಮಾಡಿದ್ದೀನಿ. ಹೀರಾ, ನಿನಗೆ ಇಷ್ಟ ಆಗುತ್ತೋ ಇಲ್ವೋ ನೋಡೋಣ ಅಂದ್ಲು. ಹೀರಾ ಏನೂ ಮಾತಾಡಲಿಲ್ಲ. ಸ್ಟ್ರಾಬೆರಿ ಮಿಲ್ಕ್ ಶೇಕ್, ಬಾಳೆಹಣ್ಣಿನ ಪ್ಯಾನ್ ಕೇಕ್, ವಾವ್ ಯಮ್ಮಿ ಅಂತ ಸಂಭ್ರಮದಿಂದ ಕೂಗ್ತಿದ್ದ ಖುಷಿ ಪ್ಯಾನ್ ಕೇಕ್ ತುಣುಕೊಂದಿನ ಹೀರಾಳ ಬಾಯಿಗಿಟ್ಲು. ಹೀರಾಳ ಮುಖದಲ್ಲಿ ಏನೋ ಒಂದು ತಳಮಳ ಉಂಟಾಯಿತು. ಅಕ್ಕ ತಿನ್ನು, ಮಮ್ಮಿ ತುಂಬ ಚೆನ್ನಾಗಿ ಮಾಡ್ತಾಳೆ ಅಂತ ತಿನ್ನಿಸಿದ್ಲು. ನೀನು ಕೂಡ ತಿನ್ನು ಅಂತ ಹೀರಾ ಖುಷಿಗೆ ತಿನ್ನಿಸಿದ್ಲು. ತಾತಯ್ಯ ನಿಮಗಾಗಿ ರಾಗಿ ಅಂಬ್ಲಿ ಅಂತ ಗ್ಲಾಸ್ ನೀಡಿ ಅರ್ಜುನನಿಗೆ ತರಕಾರಿ ಸಲಾಡ್ ಬೌಲ್ ನೀಡಿದ್ಲು. ಮಮ್ಮಿ ಏನೋ ಅಡುಗೆ ಮಾಡ್ತಿದ್ದಾಳೆ ಅಂತ ಲವಲವಿಕೆಯಿಂದ ಅಡುಗೆ ಮನೆಗೆ ಓಡ್ತಿದ್ದ ಖುಷಿಯನ್ನು ಅರ್ಜುನ್ ಕರೆದ.
ಖುಷಿ ನಿಂತು ಹಿಂದೆ ತಿರುಗಿ, ಏನ್ ಡ್ಯಾಡಿ ಅಂದ್ಲು. ಅರ್ಜುನ್ ಹೀರಾಳ ಕಡೆ ಕಣ್ಣು ಸನ್ನೆ ಮಾಡ್ದ. ತಂದೆಯ ಸನ್ನೆಯನ್ನು ತಕ್ಷಣ ಅರ್ಥ ಮಾಡ್ಕೊಂಡು ಖುಷಿ, ಅಕ್ಕ ಬಾ, ಮಮ್ಮಿ ಅಡುಗೆ ಸೂಪರ್ ಆಗಿರುತ್ತೆ ತಿನ್ನೋಣ ಅಂತ ಅವಳನ್ನ ಎಳ್ಕೊಂಡು ಹೋದ್ಲು. ಖುಷಿ ಅಕ್ಕ ಅಂತ ಕರಿತಿದ್ರೆ ಹೀರಾಳ ಎದೆಯಲ್ಲಿ ಹೇಳಲಾಗದ ಅನುಭವ. ಗೊಂಬೆಯಂತೆ ಖುಷಿಯ ಹಿಂದೆ ಹೋದ್ಲು. ಮಮ್ಮಿ ಏನು ಅಡುಗೆ ಮಾಡಿದೀಯಾ ಅಂತ ಕೇಳ್ತಾ ನಾಲ್ವರು ಕೂತು ಸಮಾಧಾನ ಊಟ ಮಾಡಿದ್ರು. ಯಾವಾಗಲೂ ಒಬ್ಬಂಟಿಯಾಗಿ ತಿಂತಿದ್ದ ಹೀರಾಳಿಗೆ ಇವತ್ತು ಊಟದ ಮೇಜು ತುಂಬಿದಂತ ಅನಿಸ್ತು. ಹೀರಾ, ನಿನ್ನ ಹುಟ್ಟುಹಬ್ಬಕ್ಕೆ ಕೇಕ್ ನಾನೇ ಮಾಡ್ಲಾ ಅಂತ ಅನ್ವಿಕಾ ಕೇಳಿದ್ಲು. ನಿನಗೆ ಬರುತ್ತಾ? ಸ್ವಲ್ಪ ಬರುತ್ತೆ, ನಿನಗಾಗಿ ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನಿಸ್ತೀನಿ. ಸರಿ ಅಂದ್ಲು ಹೀರಾ. ಹಾಗಿದ್ರೆ ಆ ಮಾನ್ಸ್ಟರ್ಗೆ ಕೇಕ್ ಆರ್ಡರ್ ಮಾಡಬೇಡಿ ಅಂತ ಹೇಳಬಾರ್ದಾ ಅಂತ ಮೆಲ್ಲನೆ ಕಿವಿಯಲ್ಲಿ ಹೇಳಿದ್ಲು ಅನ್ವಿಕಾ. ಹೀರಾ ತಕ್ಷಣ, ಬ್ರೌನಿ ಕೇಕ್ ಆರ್ಡರ್ ಮಾಡಬೇಡಿ ಅಂತ ಹೇಳು, ಅನ್ವಿಕಾ ಮಾಡ್ತಾಳೆ ಅಂದ್ಲು. ಪಾರ್ಟಿ ತೋಟದಲ್ಲಿ ನಡೆಯುತ್ತೆ ಅಂತ ಬ್ರೌನಿ ಹೇಳಿದಾಗ ಅನ್ವಿಕಾ, ಅಲಂಕಾರ ಕೂಡ ನಾನೇ ಮಾಡ್ತೀನಿ ಅಂದ್ಲು. ನಾವಿಬ್ಬರು ಸೇರಿ ಅಲಂಕಾರ ಮಾಡೋಣವಾ ಅಂತ ಹೀರಾಳನ್ನು ಕೇಳಿದ್ಲು. ಸರಿ, ಅದಕ್ಕೆ ಬೇಕಾದ ವಸ್ತುಗಳನ್ನ ಫೋನಲ್ಲಿ ಆರ್ಡರ್ ಮಾಡೋಣ. ಸರಿ ಆಯಿತು ಅಂತ ಅರ್ಜುನ್ಗೆ ಕೇಳಿಸುವಂತೆ ಬ್ರೌನಿ ಜೊತೆ ಹೇಳಿದ್ಲು ಅನ್ವಿಕಾ. ನನಗೆ ಕೆಲಸ ಇದೆ ಅಂತ ಯಾರಿಗೂ ತಿಳಿಯದಂತೆ ಅನ್ವಿಕಾಳನ್ನು ಒಮ್ಮೆ ನೋಡಿ ಅರ್ಜುನ್ ತನ್ನ ಕೋಣೆಗೆ ಹೋದ. ಶಾಪಿಂಗ್ ಬ್ಯಾಗ್ಗಳನ್ನೆಲ್ಲ ತಂದಿದ್ರು. ಏನು ತಂದಿದ್ದೀರಾ, ನನಗೆ ತೋರಿಸಲ್ವಾ ಅಂತ ಅನ್ವಿಕಾ ಕೇಳಿದ್ಲು. ಯಾಕೆ ತೋರಿಸಲ್ಲ ಅಂತ ಹೀರಾ ಅವಳನ್ನ ಕರ್ಕೊಂಡು ಹೋಗಿ ಬ್ಯಾಗ್ಗಳನ್ನ ತೆರೆದ್ಲು. ಎಲ್ಲವೂ ವೆಸ್ಟರ್ನ್ ಉಡುಪುಗಳೇ ಇದ್ವು. ಹೀರಾ, ನೀನು ಭಾರತೀಯ ಉಡುಪುಗಳನ್ನ ಹಾಕೊಳ್ಳಲ್ವಾ? ಅಂದರೆ ಅದು ಹೇಗಿರುತ್ತೆ? ಶಾಲೆ ಸಮಾರಂಭ ದಿನ ಖುಷಿ ಹಾಕೊಂಡಿದ್ದ ಪಟ್ಟು ಲಂಗ ಬ್ಲೌಸ್ ಫೋಟೋವನ್ನು ಅನ್ವಿಕಾ ತೋರಿಸಿದ್ಲು. ಆ ಫೋಟೋದಲ್ಲಿ ಖುಷಿ ಹಚ್ಚ ಮಲ್ಲಿಗೆಯಂತೆ ಸುಂದರವಾಗಿ ಕಾಣ್ತಿದ್ಲು. ವಾವ್, ಎಷ್ಟು ಚೆನ್ನಾಗಿದೆ, ಆದರೆ 2 ದಿನದಲ್ಲಿ ಅದು ಹೇಗೆ ಸಿಗುತ್ತೆ ಅಂತ ಹೀರಾ ಬೇಸರದಿಂದ ಕೇಳಿದ್ಲು. ನಿನಗೆ ಇಷ್ಟ ಆಯಿತಾ? ತುಂಬ. ಹಾಗಿದ್ರೆ ಬಣ್ಣಗಳನ್ನ ನೋಡೋಣ, ನಾನೇ ಹೊಲಿದು ಕೊಡ್ತೀನಿ. ನಿನಗೆ ಹೊಲಿಯೋದಕ್ಕೂ ಬರುತ್ತಾ? ಬರುತ್ತೆ. ಓ thank you, ತುಂಬ thank you Anvika ಅಂತ ಹೀರಾ ಅವಳ ಕೆನ್ನೆಗೆ ಮುತ್ತಿಟ್ಲು. ಫೋನಲ್ಲಿ ಮಾತಾಡ್ತಾ ರೇಲಿಂಗ್ ಹತ್ರ ನಿಂತಿದ್ದ ಅರ್ಜುನ್ ಇವನ್ನೆಲ್ಲ ನೋಡ್ತಿದ್ದ. ಅನ್ವಿಕಾ ಕಿರುನಗುವಿನೊಂದಿಗೆ ಹೀರಾಳ್ ತಲೆ ಸವರ್ತಾ ಮೇಲ್ ನೋಡಿದ್ಲು. ಅಸುರ ಸ್ಟೋರಿ ನೆಕ್ಸ್ಟ್ ಪಾರ್ಟ್ ಪ್ರತಿಲಿಪಿ ಆ್ಯಪ್ನಲ್ಲಿ ಅಪ್ಲೋಡ್ ಆಗುತ್ತೆ. ಅದರ ಲಿಂಕನ್ನು ನಿಮಗೆ ಕೊಡ್ತೀನಿ. ಅವರನ್ನು ಫಾಲೋ ಮಾಡೋದ್ರ ಮೂಲಕ ಯೂಟ್ಯೂಬ್ಗಿಂತ ಮೊದಲೇ ಅಸುರ ಸ್ಟೋರಿಯನ್ನು ನೀವು ಅಲ್ಲಿ ಓದಬಹುದು. ಇನ್ನು ಮಿಕ್ಕ ಸ್ಟೋರಿಗಳು ಕೂಡ ಅಲ್ಲೇ ಅಪ್ಲೋಡ್ ಆಗಿರುತ್ತೆ, ಅದನ್ನು ಕೂಡ ನೀವು ಮೊದಲೇ ನೋಡಬಹುದು. ಆ ಲೇಖಕರನ್ನ ಫಾಲೋ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. Thank you.